ವರ್ತಾ ಐ ನೋಡಿ ಸವರ್ತಾ ಅಕಿಂತ ಒಂದು ಟೀ-ರೆಕ್ಸ್ ಸರ್ ಅವಳು ಟೀ-ರೆಕ್ಸ್ ಡ್ರೆಸ್ ಹಾಕೊಂಡು ಡೈನೋಸರ್ ನೋಡಕ್ಕೆ ಬಂದಾಳೆ ನಾಯಾ ಶುರುವದೆ ಈಗ ಚಾಲೂ ಮಾಡಿದ್ರು ಅಮ್ಮಣಿ ನೀ ಟೀ-ರೆಕ್ಸ್ ಸರ್ ಟೀ-ರೆಕ್ಸ್ ಓಡು ಟೀ-ರೆಕ್ಸ್ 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 வா நீ டைரக்டரனால நீ தங்கி அது ஃபீட்பேக் ஆ ನೋடில ட்ரெயின் ளோடு ட்ரெயின் कितना ஏறு 40 ரூபாய் வா போடா போடா போடு ஐயோ போடா ட்ரெயின் பண்ணுங்க வந்திருங்க எல்லாம் டைரக்டர் நீ அக்கே ஹான் டைரெக் வா ಪರಿವಾರ ಸುಬ್ರಹ್ಮಣ್ಯ ದೇವರ ದೇವಸ್ಥಾನ ವಿಶ್ವೇಶ್ವರ ನಗರ ಹುಬ್ಬಳ್ಳಿ ಇಷ್ಟೊಂದು ನಾಗರ ಮೂರ್ತಿಗಳನ್ನ ನೋಡ್ಲಿಕ್ಕೆ ಈ ಎಲ್ಲಾ ನಾಗರ ಮೂರ್ತಿಗಳು ಕೂಡ ಸರ್ಪದೋಷ ಪರಿಹಾರ ಶಾಂತಿ ಆದ್ಮೇಲೆ ಪ್ರತಿಷ್ಠಾಪನೆ ಆಗಿತ್ತು ಸೊ ಪ್ರತಿಷ್ಠಾಪನೆ ಆಗೋದು ಮುಖ್ಯ ಅಲ್ಲ ಪ್ರತಿಷ್ಠಾಪನೆ ಆದ್ಮೇಲೆ ನಿತ್ಯ ಪೂಜೆ ಆಗ್ಬೇಕಾದದ್ದು ಎಷ್ಟೋ ಸತಿ ಏನ್ ಮಾಡ್ತೀವಿ ಅಂತಂದ್ರ ಸರ್ಪದೋಷ ಪರಿಹಾರ ಶಾಂತಿ ಮಾಡಿ ಬಂದ್ಬಿಡ್ತೇವೆ ಆದ್ರ ಆ ಸರ್ಪದೋಷ ಪರಿಹಾರ ಶಾಂತಿ ಮಾಡಿದಾದ್ಮೇಲೆ ನಾಗಪ್ರತಿಷ್ಠಾಪನೆ ಅಂತನ್ನುವಂತಹ ಪ್ರಕ್ರಿಯೆನ ನೆನ್ಪಾರಿ ಬಿಡ್ತೇವೆ ಹಿಂಗಾಗಿ ಏನಾಗ್ಬಿಡ್ತದೆ ವಿದ್ಯಾ ವಿವಾಹ ಸಂತಾನ ಉದ್ಯೋಗ ವ್ಯವಹಾರ ಧನ ಆಯುಷ್ಯ ಆರೋಗ್ಯ ಈ ಎಲ್ಲಾ ಕ್ಷೇತ್ರಗಳಲ್ಲಿ ತೊಂದರೆಗಳು ಹಂಗೆ ಉಳಿದ್ಬಿಡ್ತಾವ್ ಸರ್ಪದೋಷ್ ಮಾಡಿಸ್ಬಂದಿರಿ ಆದ್ರೂ ಏನೂ ಆಗ್ಲೇ ಇಲ್ಲ ಏನೂ ಆಗ್ಲೇ ಇಲ್ಲ ಅಂತ ಎಷ್ಟೋ ಜನ ಹೇಳ್ತಾರೆ ಯಾಕೆ ಅಂತಂತಂದ್ರ ಆ ನಾಗ ಪ್ರತಿಷ್ಠಾಪನೆ ಅಂತನ್ನುವಂತಹ ಪ್ರಕ್ರಿಯೆ ನಡೆದಿರುವುದಿಲ್ಲ ಇನ್ನು ಎಷ್ಟೋ ಸತಿ ಏನಾಗ್ತದ ಅಂತಂದ್ರ ನಾಗ ಪ್ರತಿಷ್ಠಾಪನೆಯನ್ನು ಮಾಡಿಬಿಡ್ತೇವೆ ಎಲ್ಲೋ ಒಂದ್ ಗಿಡದ ಕೆಳಗಡೆಗೆ ನಾಗಪ್ಪನ್ ಮೂರ್ತಿ ಇಟ್ಟು ಬಿಡ್ತೇವೆ ಆದ್ರೆ ಅದ್ರ ಪೂಜೆ ಆಗ್ಲಿಲ್ಲ ಅಂತಂದ್ರ ಅದನ್ನ ನಮಗ ರೂಪವಾಗಿ ನಮ್ಮನ್ನ ಕಾಡ್ತದೆ ಆದ್ದರಿಂದ ಪೂಜಾ ಆಗೋದು ಮುಖ್ಯ ಅಲ್ಲ ಪೂಜಾ ಆದ್ಮೇಲೆ ಪ್ರತಿಷ್ಠಾಪನೆ ಆಗ್ಬೇಕು ಪ್ರತಿಷ್ಠಾಪನೆ ಆದ್ಮೇಲೆ ಮತ್ತೆ ಪೂಜೆ ಆಗ್ಬೇಕು ಸೊ ಇದು ಬಹಳ ಮಹತ್ತರವಾದದ್ದು ಆದ್ದರಿಂದ ಬರುವ ಆಗಸ್ಟ್ ಇಪ್ಪತ್ತೊಂಬತ್ತನೇ ತಾರೀಕು ಶುಕ್ರವಾರ ನಾಗಪಂಚಮಿ ವಿಶೇಷವಾಗಿ ಪರಿವಾರ ಸುಬ್ರಹ್ಮಣ್ಯ ದೇವರ ದೇವಸ್ಥಾನ ವಿಶ್ವೇಶ್ವರ ನಗರ ಹುಬ್ಬಳ್ಳಿ ಒಳಗ ಸರ್ಪದೋಷ ಪರಿಹಾರ ಶಾಂತಿ ಆಶ್ಲೇಷ ಬಲಿ ಪೂಜೆ ಮತ್ತು ನಾಗರ ಮೂರ್ತಿಯ ಪ್ರತಿಷ್ಠಾಪನೆ ಮತ್ತು ನಿತ್ಯ ಪೂಜೆ ಇದು ಬಹಳ ಮಹತ್ವದ್ದು ಲಕ್ಷ್ರಿ ನಿತ್ಯ ಪೂಜೆ ಆಗಬೇಕಾದದ್ದು ಸೊ ಇಂತಹ ಪೂಜೆಯನ್ನ ನಿಮ್ಮ ಪರಿವಾರದ ಹೆಸರಿನಲ್ಲಿ ನಿತ್ಯ ನಿರಂತರವಾಗಿ ಮಾಡುವಂತಹ ವಿಶಿಷ್ಟವಾಗಿರ್ತಕ್ಕಂತಹ ಕಾರ್ಯಕ್ರಮ ಬರುವ ಆಗಸ್ಟ್ ಒಂಬತ್ತನೇ ತಾರೀಕು ಪರಿವಾರ ಸುಬ್ರಹ್ಮಣ್ಯ ದೇವರ ದೇವಸ್ಥಾನ ವಿಶ್ವೇಶ್ವರ ನಗರ ಹುಬ್ಬಳ್ಳಿ ಒಳಗಾಗ್ತದೆ ತಾವೆಲ್ಲರೂ ಕೂಡ ತಪ್ಪದೆ ಬರಬೇಕಾಗಿ ತಮ್ಮಲ್ಲೆಲ್ಲರಲ್ಲೂ ಕೂಡ ಪ್ರಾರ್ಥನೆ ಸರ್ಪದೋಷ ಪರಿಹಾರ ಶಾಂತಿ ಆಶ್ಲೇಷ ಬಲಿಪೂಜೆ ಈ ಎರಡು ವಿಶೇಷವಾಗಿ ಅವತ್ತಿನ ದಿವಸ ಆಗ್ತದೆ ಎಲ್ಲರಿಗೂ ಒಳಿತಾಗ್ಲಿ ಕೇವಲ ಆ ಸುಬ್ರಹ್ಮಣ್ಯ ದೇವರ ಪ್ರತಿಷ್ಠಾಪನೆ ಮಾಡೋದಷ್ಟೇ ಬೇಡ ಪ್ರತಿಷ್ಠಾಪನೆ ಮಾಡಿದಂತಹ ಸುಬ್ರಹ್ಮಣ್ಯ ದೇವರಿಗೆ ನಿತ್ಯ ಪೂಜೆ ಪುನಸ್ಕಾರಗಳಿಂದ ಕೂಡಿದಂತಹ ಒಂದು ಅದ್ಭುತವಾದಂತಹ ಕೈಂಕರ್ಯ ನಡಿಲಿ ಅಂತ ಹೇಳಿ ಆ ಸ್ವಾಮಿ ಸುಬ್ರಹ್ಮಣ್ಯನಲ್ಲಿ ಪ್ರಾರ್ಥನೆ ಮಾಡ್ತಾ ಪರಿಹಾರ ಸುಬ್ರಹ್ಮಣ್ಯ ದೇವರ ಅನುಗ್ರಹ ನಿಮಗೆಲ್ಲರಿಗೂ ಆಗ್ಲಿ ತಪ್ಪದೆ ಎಲ್ಲರೂ ಕೂಡ ಬನ್ನಿ ಅಂತ ಹೇಳ್ತಾ ನಾಗರ ಪಂಚಮಿಯ ಈ ವಿಶೇಷವಾಗಿರತಕ್ಕಂತಹ ಕಾರ್ಯಕ್ರಮ ಸರ್ಪದೋಷ ಪರಿಹಾರ ಶಾಂತಿ ಹಾಗೂ ಆಶ್ಲೇಷ ಬಲಿಪೂಜೆ

はいはいはいはいはいはいはいはいはいはいはいはいはいはいはいはいはいはいはいはいはいはいはいはいはいはいはいはいはいはいはいはいはいはいはいはいはいはいはいはいはいはいはいはいはいはいはいはいはいはいはいはいはいはいはいはいはいはいはいはいはいはいはいはいはいはいはいはいはいはいはいはいはいはいはいはいはいはいはいはいはいはいはいはいはいはいはいはいはいはいはいはいはいはいはいはいはいはいはいはいはいはいはいはいはいはいはいはいはいはいはいはいはいはいはいはいはいはいはいはいはいはいはいはいはいはいはいはいはいはいはいはいはいはいはいはいはいはいはいはいはいはいはいはいはいはいはいはいはいはいはいはいはいはいはいはいはいはいはいはいはいはいはいはいはいはいはいはいはいはいはいはいはいはいはいはいはいはいはいはいはいはいはいはいはいはいはいはいはいはいはいはいはいはいはいはいはいはいはいはいはいはいはいはいはいはいはいはいはいはいはいはいはいはいはいはいはいはいはいはいはいはいはいはいはいはいはいはいはいはいはいはいはいはいはいはいはいはいはいはいはいはいはいはいはいはいはい અતું <laughs> અ <laughs> <laughs> <coughs> <coughs> <laughs>